ನೋಡಿ, ನಾನು ಚಿಲ್ಲಿ ಚಿಕನ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ನಾಗಾರ್ಜುನ ಚಿಲ್ಲಿ ಚಿಕನ್ ಅಂತ ಆಂಧ್ರ, ಇದು ಆಂಧ್ರ ಸ್ಟೈಲ್. ತುಂಬ ನೀವು ಆಂಧ್ರ ಕಡೆ ಹೋಗಿ ನೋಡಿ, ಚಿಲ್ಲಿ ಚಿಕನ್ ಅಪ್ಪ ಎಷ್ಟು ಖಾರ ಗೊತ್ತಾ, ನಿಜವಾಗ್ಲೂ ಅಷ್ಟು ಖಾರ ಇರುತ್ತೆ. ನೀವು ಬೇಕಾದ್ರೆ ಆನ್ಲೈನ್ ತರ್ಸೋ ನೋಡಿ ಚಿಲ್ಲಿ ಚಿಕನ್ ಹೆಂಗಿರುತ್ತೆ ಅಂತ, ಅಷ್ಟು ಖಾರ. ಇದಕ್ಕೆ ಸಿಂಪಲ್ ಮಸಾಲ ಇದು, ಅದು ಬರೀ ಒಂದು ಹದಿನೈದು ನಿಮಿಷಕ್ಕೆಲ್ಲ ಇದು ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. ಈ ಜ್ವರ ಬಂದವ್ರಿಗೆ, ಆಮೇಲೆ ಬಾಯಿ ಕೆಟ್ಟೋಗಿರುತ್ತಲ್ಲ ಅವ್ರಿಗೆ ಈ ಥರ ಒಂದು ಸಲ ನೀವು ಮಾಡ್ಕೊಟ್ಬಿಟ್ರೆ ತುಂಬಾ ಚೆನ್ನಾಗುತ್ತೆ. ಇದಕ್ಕೆ ನೀವು ಬೇಕಾದ್ರೆ ಕ್ಯಾಪ್ಸಿಕಮ್ ಹಾಕೋಬೋದು, ನಾನು ಹಾಕಿಲ್ಲ, ಇಷ್ಟೇ ಸಾಕು ಅಂತ ಮಾಡಿದ್ದೀನಿ. ತುಂಬ ಚೆನ್ನಾಗೈತೆ ನೋಡಿ. ಒಂದು ಒಂದು ಸಲ ನೀವು ಕ್ಲಿಪ್ಪಿಂಗ್ ನೋಡ್ಕೊಂಬನ್ನಿ, ಹೇಗೆ ಹಾಕಿದ್ದೀನಿ, ಏನೇನು ಹಾಕಿದ್ದೀನಿ, ಹೇಗೆ ಮಾಡಿದೆ ಅಂತ ಒಂದು ಸಲ ನೋಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಪವಿತ್ರ ಕಿಚನ್ಗೆ ಸ್ವಾಗತ. ನೀವು ಏನಪ್ಪ ಅಂದ್ರೆ ಇವತ್ತು ಡೈರೆಕ್ಷನ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನಮ್ಮದು ಚಿಕ್ಕದು ಕಿಚನ್ ಇರೋದ್ರಿಂದ ಹೆಂಗೆ ಬೇಕಾ ಹಂಗೆ ಇಟ್ಕೊಂಡು ನಾವು ಅಡುಗೆ ಮಾಡ್ಬೋದು. ಆಯಿತಾ, ಮನಸ್ಸಿದ್ದ ಹೇಗೆ ಬೇಕಾದ್ರೂ ಮಾಡ್ಬೋದು. ಇದು ಬಂದು ಏನು ಗೊತ್ತಾ, ರಂಗೋಲಿ ಪೌಡರ್, ಇದು ಕಲರು. ಇವತ್ತು ನಾನು ಏನು ಮಾಡ್ತೀನಿ ಅಂತಂದರೆ, ಏನೋ ಬಾಯಲ್ಲಿ ಒಂಥರ ಕಹಿ ಕಹಿ ಅನಿಸ್ತದೆ ಬಾಯೆಲ್ಲ, ಅದಕ್ಕೆ ನಾನು ಇವತ್ತು ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ತಿಂತಾರಂಗೆ ತಲೆ ಗಿರ್ರ ಅನ್ಬೇಕು, ಆ ಥರ ರೆಸಿಪಿ ಮಾಡ್ತೀನಿ. ಏನು ಮಾಡ್ತೀನಿ ಅಂತ ಬನ್ನಿ ನೋಡೋಣ. ಒಂದು ಒಂದೊಳ್ಳೆ ಒಳ್ಳೆ ಒಂದು ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ನಿಜ ಇದ್ರ ಜೊತೆಗೆ ರಸಮ್, ರೈಸು, ಸಾಂಬಾರನ್ನು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಲ್ಲಿ ಚಿಕನ್ ಮಾಡ್ತೀನಿ. ನೋಡಿ ಯಾವ ಥರ ಮಾಡ್ತೀನಿ ಅಂತ. ಹಂಗೆ ಹೇಳ್ದ್ನಲ್ವಾ, ನಾವು ಚಿಕ್ಕ ಮಕ್ಕಳಿರೋದೆಲ್ಲ ತಿನ್ನೋದೆಲ್ಲ ಮರ್ತು ಬಿಡ್ತೀವಿ, ಆ ಥರ ಇರ್ತಿದ್ದು. ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲು ಮಸಾಲೆ, ಸಿಂಪಲಾಗಿ ಮಾಡೋದು, ಬೇಗನೆ ಆಗುತ್ತೆ. ಇದು ಕುಕ್ಕರಲ್ಲೆಲ್ಲ ಮಾಡಲ್ಲ, ಪಾತ್ರೆ ಈ ಥರ ಕಡಾಯಲ್ಲೇ ಮಾಡ್ತೀನಿ ನಾನು. ನೋಡಿ ಚಿಲ್ಲಿ ಚಿಕನ್ ಮಾಡ್ತೀನಿ. ಚಿಕನ್ ತೊಗೊಂಡು ಚೆನ್ನಾಗಿ ತೊಳೆದಿದ್ದೀನಿ ಒಂದು ಮೂರು ಸಲ. ಇವಾಗ ಚಿಲ್ಲಿ ಚಿಕನ್ ಮಾಡೋಣ ಬನ್ನಿ. ದಯವಿಟ್ಟು ಯಾರಾದರೂ ಇವು ನಮ್ಮ ಕುಳ್ಳಿ ಬೇಕಂದ್ರೆ ಹೇಳಿ, ಕರಿ ಕಳಿಸ್ಕೊಡ್ತೀನಿ. ನೋಡಿ ಯಾರಿಗಾದ್ರೂ ಬೇಕಾದ್ರೆ ಹೇಳಿ. ನೋಡಿ ಇರಲ್ಲ ಇವಳು, ನೋಡಿದ್ರಾ? ಹಾಯ್ ಮಾಡೋದು, ಹಾಯ್ ಮಾಡು, ಎಲ್ಲರಿಗೂ ಹಾಯ್ ಮಾಡು. ಹಾಯ್ ಎಲ್ಲರೂ ಹೇಗಿದ್ದೀರಾ? ಕುಲ ಇದು ನಮ್ಮ ಮುದ್ದು ಗೊಂಬೆ ಇದು. ಇದು ಸರಿ ನೋಡಿ, ಒಂದು ನಿಮಿಷ ಕೈ ತಗೊಂಬರ್. ನಾನು ನೋಡಿ ಇಷ್ಟು ಚಿಲ್ಲಿ ತೊಗೊಂಡಿದ್ದೀನಿ. ಇದು ಜಾಸ್ತಿ ಖಾರ ಇರಲ್ಲ, ಅದಕ್ಕೋಸ್ಕರ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನ ಸುಮ್ಮನೆ ಪೇಸ್ಟ್ ಪೇಸ್ಟನ್ನು ಬೇಡ, ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನೀರು ಹಾಕೋದು ಬೇಡ, ಹಂಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ ಬನ್ನಿ. ಅದೊಂದು ತಪ್ಪ ತೊಳೆದು ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಳ್ಳಿ ನೋಡಿ, ಈ ಥರ ಉದ್ದುದ್ದ ಮೆಣ್ಸಿನ್ಕಾಯಿ ಹಾಕ್ತೀನಿ. ಇವಾಗ ದೊಡ್ಡದೊಂದು ಈರುಳ್ಳಿ ನೋಡಿದೆಲ್ಲ ಸ್ವಲ್ಪ ಇದು ಬ್ರೌನ್ ಆಗ್ತಾಯಿದೆ. ಇದಕ್ಕೆ ನಾನು ಇವಾಗ ಒಂದು ದೊಡ್ಡ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇದು ಸ್ವಲ್ಪ ಇದನ್ನ ಕೈ ಆಡ್ಬಿಟ್ಟು ಚಿಲ್ಲಿ ಚಿಕನ್ ತುಂಬಾ ಚೆನ್ನಾಗಿರುತ್ತೆ. ಲೈಟ್ ಮಸಾಲ ಅದು ಚಿಕನ್ ಚೆನ್ನಾಗಿ ತೊಳೆದಿಟ್ಕೊಂಡಿದ್ವಿ. ಈ ಜ್ವರ ಬಂದವ್ರಿಗೆ, ಹುಷಾರಿಲ್ಲ ಅಂದ್ರೆ ಈ ಥರ ಚಿಲ್ಲಿ ಚಿಕನ್ ಮಾಡ್ಕೊಟ್ಬಿಟ್ರೆ ಬಾಯಿ ಕೆಟ್ಟಿರೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಒಂದು ಸ್ಮಾಲ್ ಚಿಕ್ಕ ಟೊಮೊಟೊ ಹಾಕ್ತಾಯಿದ್ದೀನಿ ಇವಾಗ. ಇದು ಇದರಲ್ಲೇ ಬೆಂದ್ಬಿಡುತ್ತೆ ಚೆನ್ನಾಗಿ. ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡರ್, ಒಂದು ಒಂದು ಸ್ಪೂನ್ ಫುಲ್ಲು ಧನಿಯಾ ಪೌಡರ್, ಇಷ್ಟೇ ಸಾಕು ಇದಕ್ಕೆ. ಬೇರೆ ಗರಂ ಮಸಾಲೆ ಎಲ್ಲ ಬೇಡ ಇದಕ್ಕೆ. ಸ್ವಲ್ಪ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಟಿದ್ದೀವಲ್ಲ ತರಿತರಿಯಾಗಿ ಮೆಣಸಿನ್ಕಾಯಿ, ಇದನ್ನು ಹಾಕ್ತೀನಿ ಪೇಸ್ಟು. ಚಿಕನ್ ಅಲ್ವಾ, ಅದಕ್ಕೆ ಸ್ವಲ್ಪ ಖಾರ ಇರಬೇಕು. ನೋಡೆಲ್ಲ ಚೆನ್ನಾಗಿದೆ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾವು ಚಿಕನ್ ಬೇಯೋಷ್ಟು ನಾವು ನೀರು ಹಾಕೋಣ. ಇವಾಗ ಇಷ್ಟು ಸಾಕಿದ್ದು ಬೇಯ್ತಾ ಇರಲಿ ಚೆನ್ನಾಗಿದು. ಇದು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆದ್ಮೇಲೆ ನಾವು ಸ್ವಲ್ಪ ಇನ್ನೂ ಸ್ವಲ್ಪ ಮಸಾಲೆ ಇದೆ ಅದನ್ನು ಹಾಕೋಣ.
ನೋಡಿ ಇವಾಗ ನೋಡೋಣ ಬೆಂದಿದೆ ಅಂತ. ನೋಡಿ ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿ ಬಾಯ್ಲಾಗಿದೆ ನೋಡಿ. ನೋಡ್ದಲ್ಲ, ಇಷ್ಟಾರ ಸಾಕಿದ್ದು. ಇವಾಗ ಇದಕ್ಕೆ ನಾವು ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತೀನಿ. ಸಾಕು, ಇಷ್ಟೇ ಸಾಕು, ಜಾಸ್ತಿ ಹಾಕೋದು ಬೇಡ ಇದಕ್ಕೆ. ನೋಡಿ, ನಾನು ಒಂದು ದೊಡ್ಡ ಸ್ಪೂನ್, ಈ ಸ್ಪೂನಲ್ಲಿ ನಾನು ಒಂದು ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತೀನಿ, ಇಷ್ಟು ಹಾಕಿದ್ರೆ ಸಾಕು. ಯಾಕೆಂದರೆ ಸ್ವಲ್ಪ ತಿಕ್ನೆಸ್ ಬರಬೇಕಲ್ಲ, ಅದಕ್ಕೋಸ್ಕರ. ಇದಕ್ಕೆ ಚಿಲ್ಲಿ ಚಿಕನ್ ಇದನ್ನು ಹಾಕಿ ಹಾಕ್ತಾರೆ ನೋಡಿ, ಇಷ್ಟೇ. ಇವಾಗ ಇದನ್ನೆಲ್ಲ ಫುಲ್ಲು ಮಿಕ್ಸ್ ಮಾಡೋಣ. ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀವು ಇನ್ನೂ ಸ್ವಲ್ಪ ಕಾರ್ನ್ಫ್ಲೋರು ನೀರು ಹಾಕಿದ್ರೆ ಸರೋಗುತ್ತೆ. ನಮಗೆ ಇದಿಷ್ಟೇ ಸಾಕು ಅಂತ ನಾನು ಇಷ್ಟೇ ಹಾಕಿದ್ದೀನಿ. ನೋಡ್ದಲ್ಲ, ಇದು ಇನ್ನೊಂದು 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 ಐ ಎರಡು ನಿಮಿಷ ರೆಡಿ ಆಗುತ್ತೆ. ನಾನು ಇವಾಗ ಇದಕ್ಕೆ ಸ್ವಲ್ಪನೇ ಕೊತ್ತಂಬರಿ ಹಾಕ್ತೀನಿ. ಇದು ಇನ್ನೊಂದು ಎರಡು ನಿಮಿಷ ಮುಗಿ ಸ್ವಲ್ಪ ಇದನ್ನು ಲಿಡ್ ಕ್ಲೋಸ್ ಮಾಡೋಣ. ನೋಡೋಣ ಇವಾಗ ರೆಡಿ ಆಯ್ತಂತ. ನೋಡಿ, ಇದು ರೆಡಿಯಾಗಿದೆ, ಸಾಕು ಇಷ್ಟ ಆದ ಇದು. ನೋಡಿ, Chilli chicken ready. Chicken ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಿದೆ ನೋಡಿದ್ರಲ್ಲ. ಇದನ್ನು ಸ್ಟವ್ ಆಫ್ ಮಾಡೋಣ. ಚಿಲ್ಲಿ ಚಿಕನ್ ಅಂತ ತುಂಬ ಫೇಮಸ್ ಒಂದು ನೋಡಿ ನೀವು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಇದ್ರ ಜೊತೆಗೆ ಅನ್ನ, ಸಾಂಬಾರು, ರಸ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡ್ದಲ್ಲ, ತುಂಬ ಚೆನ್ನಾಗಿ ನೋಡಿ. ನಾನು ಚಿಲ್ಲಿ ಚಿಕನ್ ಮಾಡಿದ್ದೀನಿ, ನಿಜ ತುಂಬಾ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ಇಷ್ಟು ಖಾರ ನಾನು ಇದೇ ಫಸ್ಟು ಇಷ್ಟು ಖಾರ ಹಾಕಿ ನಾನು ಚಿಲ್ಲಿ ಚಿಕನ್ ಮಾಡ್ತಾಯಿರೋದು. ಖಾರ ತಿಂತೀವಿ, ಆ ರೀತಿ ಹೆವಿ ಖಾರ ನಾನು ತಿನ್ನಲ್ಲ. ಇದು ನೋಡಿ ತುಂಬ ಚೆನ್ನಾಗಿದೆ ನಿಜ. ಸಿಂಪಲ್ ಮಸಾಲ ಇದು. ಅದಕ್ಕೆ ಏನು ರುಬ್ಬೋದು ಬೇಡ, ಕುಯ್ಯೋದು ಬೇಡ, ಏನು ಬೇಡ. ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ನಮಗೆ ಚಿಕನ್ ಚೆನ್ನಾಗಿ ತೊಳೆದಿಟ್ಕೊಬಿಟ್ರೆ ನಿಜವಾಗ್ಲೂ ಬೇಗನೆ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ಮನೇಲಿ ಮಕ್ಕಳಿಗೆಲ್ಲ ಮಾಡಿಕೊಡಿ. ಸಂಡೇ ಸ್ಪೆಷಲ್ ಅಂತಾರಲ್ಲ, ಒಂದು ಅನ್ನ ಅನ್ನ ರಸ ಮಾಡಿಬಿಟ್ಟು ಈ ಥರ ಚಿಲ್ಲಿ ಚಿಕನ್ ಮಾಡಿಕೊಟ್ರೆ ನಿಜವಾಗ್ಲೂ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ತಿಂತಾರೆ, ದೊಡ್ಡವ್ರು ಕೂಡ ಇಷ್ಟಪಡ್ತಾರೆ. ಇದು ಹೆಸರು ಬಂದು ನಾಗಾರ್ಜುನ ಆಂಧ್ರ ಚಿಲ್ಲಿ ಚಿಕನ್ ಅಂತ ನೋಡಿ. ಒಂದ್ಸಲ ಟ್ರೈ ಮಾಡಿಬಿಟ್ಟು ತಿಂದ್ಬಿಟ್ಟು ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? ಓಕೆ, ಬಾಯ್.